ಸಾಕಷ್ಟು ಖ್ಯಾತಿ ಪಡೆದುಕೊಂಡಿದ್ದ ಬಿಗ್ ಬಾಸ್ ಸ್ಪರ್ಧಿ drone ಪ್ರತಾಪ್ ಸದ್ಯ ಕರ್ನಾಟಕದಲ್ಲಿ ಇಲ್ಲ. ಇವರು ಇದ್ದಕ್ಕಿದ್ದ ಹಾಗೆ ಎಲ್ಲಿ ಹೋದರು ಎನ್ನುವ ಯಾವ ಸುಳಿವು ಸಿಗುತ್ತಾ ಇಲ್ಲ. ಅದರಲ್ಲೂ ಖಾಸಗಿ ವಾಹಿನಿಯ ಗಿಚ್ಚ ಗಿಲಿಗಿಲಿಯಲ್ಲಿ ಪ್ರತಾಪ್ ಈಗ ಅಲ್ಲಿಯೂ ಇಲ್ಲ. ಹಾಗಿದ್ರೆ ನಿಜಕ್ಕೂ ಡ್ರೋನ್ ಭಾರತವನ್ನೇ ಬಿಟ್ಟು ಹೋದ್ರಾ? drone ಪ್ರತಾಪ್ ಚಿಕ್ಕ ವಯಸ್ಸಿನಲ್ಲಿಯೇ ದೊಡ್ಡ ಹೆಸರು ಮಾಡಿದವರು. ಎಷ್ಟೋ ಸಾಧನೆ ಮಾಡುವವರಿಗೆ ಸಿಗದ ಕನ್ನಡಿಗರ ಪ್ರೀತಿ ಈತನಿಗೆ ಸಿಕ್ಕಿತ್ತು. ಅದರಲ್ಲೂ ಬಿಗ್ ಬಾಸ್ ಶೋಗೆ ಬಂದ ನಂತರವಂತೂ ಜನ ಅವರನ್ನು ಮುಗ್ಧ ಎಂದು ಕರೆಯಲಾರಂಭಿಸಿ ಹೆಚ್ಚು ಪ್ರೀತಿಸತೊಡಗಿದರು. ಇದೇ ಸಂತೋಷದ ಸಂಭ್ರಮದಲ್ಲಿ ತೇಲಾಡುತ್ತಿದ್ದ ಪ್ರತಾಪ್ ಅವರನ್ನು ಖಾಸಗಿ ವಾಹಿನಿಯವರು ರಿಯಾಲಿಟಿ ಶೋವೊಂದಕ್ಕೆ ಕರೆಸಿಕೊಂಡಿದ್ದರು. ಈ ಹಂತದಲ್ಲಿ ಪ್ರತಾಪ್ ಬಗ್ಗೆ ಒಂದಿಷ್ಟು ಅಪಸ್ವರಗಳು ಕೇಳಿ ಬರೋಕೆ ಪ್ರಾರಂಭವಾದವು. ತಾನು ಕಂಡ ಕನಸನ್ನು ಬಿಟ್ಟು ಕಾಮಿಡಿಯನ್ ಆಗ್ತಾ ಇದ್ದಾನೆ ಎಂದು ಹಲವರು ಬೇಸರ ಮಾಡಿಕೊಂಡಿದ್ದೂ ಉಂಟು. ಇದೆಲ್ಲದರ ನಡುವೆ drone ಪ್ರತಾಪ್ ಕಣ್ಮರೆಯಾಗಿದ್ದಾರೆ. ಅವರು ಯಾವಾಗ ಬರ್ತಾರೆ, ಎಲ್ಲಿ ಇದ್ದಾರೆ ಎನ್ನುವ ಯಾವ ಸುಳಿವನ್ನು ಕೂಡ ಗಿಚ್ಚ ಗಿಲಿಗಿಲಿ ರಿಯಾಲಿಟಿ ಶೋನವರು ನೀಡಿಲ್ಲ. ಹೀಗಾಗಿ ಡ್ರೋನ್ ಎಲ್ಲಿದ್ದಾರೆ ಹುಡುಕಿ ಹೊರಟವರಿಗೆ ಸಿಕ್ಕ ಉತ್ತರ ದುಬೈನಲ್ಲಿ ಇದ್ದಾರೆ ಎನ್ನುವ ಸುಳಿವು. ಹೌದು ವೀಕ್ಷಕರೇ, ಸದ್ಯ ಡ್ರೋನ್ ಪ್ರತಾಪ್ನವರು ದುಬೈನಲ್ಲಿ ಬೀಡು ಬಿಟ್ಟಿದ್ದಾರೆ. ಆದರೆ ಯಾಕೆ ಅವರು ಅಲ್ಲಿಗೆ ಹೋಗಿದ್ದಾರೆ ಎನ್ನುವ ಮಾಹಿತಿ ಮಾತ್ರ ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಸಖತ್ ಬ್ಯುಸಿಯಾಗಿದ್ದಾರೆ ಎನ್ನುವ ಮಾತುಗಳು ಮಾತ್ರ ಕೇಳಿ ಬರುತ್ತಿವೆ.